ಆಚರಣೆ ಮಾಡಿ ಬಾಬು ಜಗಜೀವರ ಈ ದೇಶ ಕಂಡಂತ ಅಪ್ರತಿಮರು ಬಹಳ ದೀರ್ಘಕಾಲ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಅನೇಕ ಇಲಾಖೆಗಳನ್ನು ಅವರು ನಿಭಾಯಿಸಿದರು ಯಾವುದೇ ಇಲಾಖೆಯಲ್ಲಿ ಇದ್ರೂ ರಕ್ಷಣಾ ಇಲಾಖೆ ಇರ್ಬೋದು ಕೃಷಿ ಇಲಾಖೆ ಯಾವುದೇ ಇಲಾಖೆ ಎಲ್ಲ ಇಲಾಖೆಯಿಂದ ಕೂಡ ಬಹಳ ದಕ್ಷತೆಯಿಂದ ನಿರ್ವಹಿಸಿದ್ವಿ ಜೊತೆಗೆ ಪತ್ರಿಕೆಗಳಲ್ಲಿ ನೋಡಿದ್ರೆ ನೋಡಿದ್ದೀವಿ ಅಂತ ಕಾಣಿಸಿದ ದೇಶ ಪ್ರಗತಿ ಆದರೆ ನಾವೆಲ್ಲ ಪ್ರಗತಿ ದೇಶ ಉದ್ಧಾರ ಆದರೆ ನಾವೆಲ್ಲ ಉದ್ಧಾರ ಆಗ್ತೀವಿ ದೇಶ ವಿಕಾಸ ಆದರೆ ನಾವೆಲ್ಲ ದೇಶದ ಬಗ್ಗೆ ಅಪ್ರಪವಾದಂಥ ಪ್ರೇಮ ಇತ್ತು ದೇಶಭಕ್ತಿ ಒಬ್ಬ ಭಾರತ ಕಂಡಂತ ದೇಶಭಕ್ತಿಯಲ್ಲಿ ಇಲಾಖೆ ಅದು ರಕ್ಷಣೆ ಇಲಾಖೆ ಕೃಷಿ ಇಲಾಖೆಯು ವಿಜ್ಞಾನ ಇಲಾಖೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಅವರ ಹೆಜ್ಜೆ ಗುರುತುಗಳನ್ನು ಅದು ಈ ದೇಶಕ್ಕೆ ಒಂದು ಅಂತ ನಾಯಕ ಅಂತ

ಮತ್ತೆ ಸಾಮಾಜಿಕ ನ್ಯಾಯ ಕೊಡಿಸ್ತದೆ ಎಲ್ರಿಗೂ ಅವರು ಇತರೆ ಜನ ಅಂತ ಎಲ್ರಿಗೂ ಸಾಮಾಜಿಕ ನ್ಯಾಯ ಸಿಗ್ತದೆ ಅದರಿಂದ ಒಬ್ಬ ಮಹಾನ್ ನಾಯಕನನ್ನ ಇವತ್ತು ಸ್ಮರಿಸ್ಕೊಡ್ತಕ್ಕಂತ ಗೌರವಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ

ಸಾವಿನಲ್ಲೂ ರಾಜಕೀಯ ಮಾಡ್ತೀನಿ ಯಾವಾಗಲೂ ಕೂಡ ಬಿ ಜೆ ಬಿಜೆಪಿಯವ್ರಿಗೆ ವಿಲೆ ಮಾಡೋದು ಅದರಿಂದ ನಾವು ಅವ್ರಿಗೆ ವಿಕಾಸ್ ಇಷ್ಟೇ ಹೇಳ್ತೀನಿ ಇಟ್ ಇಸ್ ಆಲ್ರೆಡಿ ಐ ಆರ್ ಇಸ್ ಫೈಲ್ಡ್ ಕೇಸ್ ಇಸ್ ರಿಜಿಸ್ಟರ್ಡ್ ಆ್ಯಂಡ್ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ಅಟ್ ದಿಸ್ ಸ್ಟೇಜ್ ಐ ಡು ನಾಟ್ ವಾಂಟ್ ಟು ಇಂಟರ್ಫಿಯರ್ ವಿತ್ ದಿ ಕೇಸ್ ಐ ಡು ನಾಟ್ ಟು ಮೇಕ್ ಇನ್